ಎಲ್ಲರಿಗೂ LIVE MEDIA ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವಂತಹ ವಿಷಯವೇನೆಂದರೆ, ನೀವು ಈಗಷ್ಟೇ ತಮ್ನೇಲ್ನಲ್ಲಿ ಕಂಡಂತೆಯೇ ನಮ್ಮ ಮಾಜಿ ಪ್ರಧಾನಮಂತ್ರಿಯಾದಂತಹ ಮನಮೋಹನ್ ಸಿಂಗ್ರವರು ನಿಧನರಾಗಿದ್ದಾರೆ. ತೊಂಬತ್ತೆರಡನೇ ವಯಸ್ಸಿನಲ್ಲಿ ಇದೀಗ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ದೆಹಲಿಯ ಏಮ್ಸ್ ಹಾಸ್ಪಿಟಲ್ನಲ್ಲಿ ಅವರು ಕೊನೆಯುಸಿರನ್ನು ಎಳೆದಿದ್ದಾರೆ. ಇವರು ಮಾಜಿ ಪ್ರಧಾನಿಯಾಗಿದ್ದು ಎಲ್ಲ ರೀತಿಯಲ್ಲೂ ಕೂಡ ಶಾಲೆಯ ಶಾಲಾ ಕಾಲೇಜುಗಳಿಗೂ ಭಾರತದಾದ್ಯಂತ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಿಗೂ ಮತ್ತಿತರ ಎಲ್ಲ ಸರ್ಕಾರಿ ವ್ಯವಸ್ಥೆಗಳಿಗೂ ಕೂಡ ನಾಳೆ ಸಂಪೂರ್ಣವಾಗಿ ರಜೆ ಇರಬಹುದು ಎಂದು ನಮಗೆ ಹೇಳಬಹುದು. ಯಾಕಂದರೆ ಇವರೊಂದು ಮಾಜಿ ಪ್ರಧಾನಮಂತ್ರಿಯಾಗಿದ್ದಾರೆ. ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕೃಷ್ಣರವರು ನಿಧನರಾದ ಆಗಲೇ ಇಡೀ ಕರ್ನಾಟಕವೇ ರಜೆ ಸಿಕ್ಕಿದೆ. ಆದರೆ ಇದೊಂದು ಪ್ರಧಾನಮಂತ್ರಿಯಾಗಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ ನಿಧನರಾದಾಗ ಸಿಕ್ಕ ನಿಧನರಾದಾಗಲೇ ರಜೆ ಸಿಕ್ಕಿದ್ದರೆ ಒಂದು ಪ್ರಧಾನಮಂತ್ರಿಯವರು ನಿಧನರಾದಾಗ ಸಿಕ್ಕುವುದಂತೂ ಖಂಡಿತ. ಎಲ್ಲ ಶಾಲಾ ಕಾಲೇಜುಗಳಿಗೂ ಕೂಡ ರಜೆ ರಜೆ ಇರಲಿರುವ ಎಲ್ಲ ರೀತಿಯ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಘೋಷಿಸಲಿರುವ ಸಾಧ್ಯತೆಗಳು ಕೂಡ ಇದೆ. ಎಲ್ಲ ಸರ್ಕಾರಿ ಉದ್ಯೋಗಸ್ಥರು, ರಾಜಕಾರಣಿಗಳು ರಜೆಯನ್ನು ಘೋಷಿಸಲಿರುವ ಸಾಧ್ಯತೆಗಳು ಅಧಿಕವಾಗಿಯೂ ಕೂಡ ಕಂಡುಬರುತ್ತಿದೆ. ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾವು ನೋಡಿದಂತೆ ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಕಮೆಂಟ್ಗಳನ್ನು ಓದಿದ ಓದಿದು ನೋಡಿದರೆ ಅಧಿಕವಾಗಿ ಇರುವುದು ಶಾಲಾ ಮಕ್ಕಳು ಅಥವಾ ಕಾಲೇಜ್ ಮಕ್ಕಳು ನಾಳೆ ಶಾಲೆ ಇದೆಯೇ, ಕಾಲೇಜ್ ಇದೆಯೇ ಅಥವಾ ಬ್ಯಾಂಕ್ ಓಪನ್ ಇದೆಯೇ, ಹೀಗೆ ಸರ್ಕಾರಿ ವ್ಯವಸ್ಥೆಗಳು ಓಪನ್ ಇದೆಯೇ ಎಂಬುದ ಎಂಬಂತಹ ಒಂದು ಕ್ವಶನ್ ಆಗಿತ್ತು. ಅದಕ್ಕೆ ಬೇಕಾಗಿ ಅವರಿಗೆ ಬೇಕಾಗಿ ಉತ್ತರ ಕೊಡಲು ಬೇಕಾಗಿ ಆಗಿದೆ ಇಂತಹ ಒಂದು ವಿಡಿಯೋವನ್ನು ನಾನು ಈಗ ಮಾಡಿದ್ದು. ಅದಕ್ಕಿರುವ ಉತ್ತರವೇನೆಂದರೆ ಸಿಗಲಿರುವ ಎಲ್ಲ ರೀತಿಯ ಸಾಧ್ಯತೆಗಳು ಕೂಡ ಇದೆ ಎಂಬುದಾಗಿದೆ. ನಮ್ಮ ಪ್ರಧಾನಮಂತ್ರಿ ಮಾಜಿ ಪ್ರಧಾನಮಂತ್ರಿಯವರು ಎರಡು ಸಾವಿರದ ನಾಲ್ಕರಲ್ಲಿ ಪ್ರಧಾನಮಂತ್ರಿಯಾಗಿ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ಭಾರತವನ್ನು ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿ ಭಾರತವನ್ನು ಒಳ್ಳೆಯ ರೀತಿಯಲ್ಲಿ ಆಳಿದಂತಹ ಒಂದು ಪ್ರಧಾನಮಂತ್ರಿಯಾಗಿದ್ದಾರೆ ಈ ಮನಮೋಹನ್ ಸಿಂಗ್ರವರು. ಈಗ ಪ್ರೆಸೆಂಟಾಗಿ ಪ್ರಸ್ತುತವಾಗಿ ಪ್ರಧಾನಮಂತ್ರಿಯಾಗಿರುವಂತಹ ನರೇಂದ್ರ ಮೋದಿಜಿರವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇದಾಗಿ ಪ್ರಧಾನಮಂತ್ರಿಯಾದರು. ಅದರ ನಂತರ ಎರಡನೇ ಬಾರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಅವರೇ ಆಯ್ಕೆಯಾದರು. ಮೂರನೇ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ಬಿ ಜೆ ಪಿಯಿಂದ ಅವರೇ ಪ್ರಧಾನಮಂತ್ರಿಯಾದರು. ಈ ಮೂರು ಬಾರಿ ಪ್ರಧಾನಮಂತ್ರಿ ಆಗುವುದಕ್ಕಿಂತ ಮುಂಚೆ ಎರಡು ಸಾವಿರದ ನಾಲ್ಕರಲ್ಲಿ ಪ್ರಧಾನಮಂತ್ರಿಯಾದಂತಹ ಮನಮೋಹನ್ ಸಿಂಗ್ರವರು ಎರಡು ಸಾವಿರದ ಹದಿನಾಲ್ಕರವರೆಗೂ ಮೋದಿರವರು ಪ್ರಧಾನಮಂತ್ರಿ ಆಗುವವರೆಗೂ ಕೂಡ ನಮ್ಮ ಮಾಜಿ ಪ್ರಧಾನಮಂತ್ರಿಯಾದಂತಹ ಮನಮೋಹನ್ ಸಿಂಗ್ರವರಾಗಿದ್ದರು ಭಾರತದ ಪ್ರಧಾನಮಂತ್ರಿ ಆಗಿದ್ದದ್ದು. ಈ ಹತ್ತು ವರ್ಷದಲ್ಲಿ ಬಹಳ ಅಧಿಕವಾಗಿ ಆರ್ಥಿಕವಾಗಿ ಭಾರತವು ಮುನ್ನಡೆಯನ್ನು ಸಾಧಿಸಿದೆ ಎಂಬುದರಲ್ಲಿ ನಿಸ್ಸಂಶಯ. ಯಾಕಂದರೆ ದೊಡ್ಡ ಒಂದು ಎಕನಾಮಿಸ್ಟರಾಗಿದ್ದಾರೆ ಎಕನಾಮಿಸ್ಟ್ ಆಗಿದ್ದಾರೆ ಈ ಪ್ರಧ ಮಾಜಿ ಪ್ರಧಾನಮಂತ್ರಿಗಳು, ಅಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ರವರು. ಇವರು ಎಕನಾಮಿಕ್ ವಿಷಯಗಳಲ್ಲಿ ಹಲವಾರು ಬಾರಿ ಪಿ ಎಚ್ ಡಿಗಳನ್ನು ತೆಗೆದಿದ್ದಾರೆ, ಹಲವಾರು ಪುಸ್ತಕಗಳನ್ನು ರಚಿಸಿದ್ದಾರೆ. ಭಾರತದ ಒಂದು ಹೆಮ್ಮೆ ಆಗಿದ್ದಾರೆ ಈ ಮನಮೋಹನ್ ಸಿಂಗ್ರವರು. ಭಾರತದಲ್ಲಿ ಪ್ರಧಾನಮಂತ್ರಿಯಾದವರ ಪೈಕಿ ಅತ್ಯಂತ ಎಜುಕೇಟೆಡ್ ಆದಂತಹ, ಒಳ್ಳೆಯ ಜ್ಞಾನವಿರುವ, ಅರಿವಿರುವಂತಹ, ಎಕನಾಮಿಸ್ಟ್ಗಳಲ್ಲಿ, ಎಕನಾಮಿಕ್ಗಳಲ್ಲಿ ಮತ್ತಿತರ ಭಾರತಕ್ಕೆ ಬೇಕಾದಂತಹ ಎಲ್ಲ ವಿಷಯಗಳಲ್ಲೂ ಕೂಡ ಒಳ್ಳೆಯ ಜ್ಞಾನವಿರುವಂತಹ ಒಂದು ಜ್ಞಾನವಿದ್ದಂತಹ ಒಂದು ಪ್ರಮುಖ ವ್ಯಕ್ತಿಯಾಗಿದ್ದರು ಈ ಮನಮೋಹನ್ ಸಿಂಗ್ರವರು. ಇವರು ತೊಂಬತ್ತೆರಡು ವರ್ಷಗಳ ಕಾಲ ಜೀವಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿ ಇದೀಗ ಸಾವಿರದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಇವರು ಕೊನೆಯುಸಿರನ್ನು ಎಳೆದಿದ್ದಾರೆ. ಇವರು ತೀವ್ರ ಅನಾರೋಗ್ಯಕ್ಕೊಳಗಾಗಿ ಇವರು ನಿನ್ನೆಯೇ ದೆಹಲಿಯ ಏಮ್ಸ್ ಹಾಸ್ಪಿಟಲ್ಗೆ ದಾಖಲಾಗಿದ್ದು, ಇವರಿಗೆ ಚಿಕಿತ್ಸೆಯು ಫಲಿಸದೆ ಇವರು ಇದೀಗ ನಿಧನರಾಗಿದ್ದಾರೆ ಎಂಬ ವಾರ್ತೆಗಳು ನಮಗೆ ಕೇಳಿಬಂದಿದೆ. ಇವರು ಕಾಂಗ್ರೆಸ್ನ ಒಂದು ಮುಖ್ಯಸ್ಥರಾಗಿದ್ದರು. ಇವರು ಕಾಂಗ್ರೆಸ್ ಪಕ್ಷದಿಂದಲಾಗಿದೆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದದ್ದು. ಕಾಂಗ್ರೆಸ್ ಪಕ್ಷದ ಇಂದಿನ ನಾಯಕರಾದಂತಹ ರಾಹುಲ್ ಗಾಂಧಿರವರು, ಮಲ್ಲಿಕಾರ್ಜುನ್ ಖರ್ಗೆರವರು ಮತ್ತಿತರ ಹಲವಾರು ಗಣ್ಯರು ಇದೀಗ ಕರ್ನಾಟಕದ ಭಾರತ ಎಂಬಂತಹ ಒಂದು ಪ್ರೋಗ್ರಾಮ್ಗೆ, ಸಮಾರಂಭಕ್ಕೆ ಪಾಲ್ಗೊಳ್ಳಲು ಬೇಕಾಗಿ ಬೆಳಗಾವಿಗೆ ಬಂದಿದ್ದರು. ಬೆಳಗಾವಿಯಲ್ಲಿ ಹಲವಾರು ಮೆರವಣಿಗೆಗಳು ಮತ್ತಿತರ ಸಮಾರಂಭಗಳು, ಸಮಾರೋಪಗಳು ನಡೆಯುತ್ತಿತ್ತು. ಅದರ ಎಡೆಯಲ್ಲಾಗಿದೆ ಇಂತಹ ಒಂದು ಆಘಾತಕಾರಿ ನ್ಯೂಸ್ ಅವರ ಕಿವಿಗೆ ಬಿದ್ದು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆರವರಂತಹ ಇಂದಿನ ಕಾಂಗ್ರೆಸ್ನ ಪ್ರಮುಖರು, ಉನ್ನತ ವ್ಯಕ್ತಿಗಳು ನೇರವಾಗಿ ಬೆಳಗಾವಿ ಏರ್ಪೋರ್ಟಿಗೆ ಹೋಗಿಕೊಂಡು ಅಲ್ಲಿಂದ ನೇರವಾಗಿ ಅವರು ದೆಹಲಿಯ ಏಮ್ಸ್ ಹಾಸ್ಪಿಟಲ್ನತ್ತ ಯಾತ್ರೆಯನ್ನು ಮುನ್ನಡೆಸಿದ್ದಾರೆ. ಯಾಕಂದರೆ ಅವರ ಪಾರ್ಟಿಯ ದೊಡ್ಡ ಒಂದು ಉನ್ನತ ಸ್ಥಾನದಲ್ಲಿದ್ದಂತಹ ಒಂದು ಪ್ರಧಾ ಮಾಜಿ ಪ್ರಧಾನಮಂತ್ರಿಯಾಗಿದ್ದಾರೆ, ನಿಧನರಾದದ್ದು. ಇದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತೀರಾ ತುಂಬಲಾರದ ನಷ್ಟವಾಗಿದೆ ಎಂಬುದರಲ್ಲಿ ನಿಸ್ಸಂಶಯ. ಯಾಕಂದರೆ ಅಷ್ಟಕ್ಕೂ ದೊಡ್ಡ ಅರಿವಿರುವಂತಹ, ಜ್ಞಾನವಿರುವಂತಹ, ಎಲ್ಲ ರೀತಿಯ ಎಕ್ಸ್ಪೀರಿಯನ್ಸ್ಗಳಿರುವಂತಹ ಒಂದು ವ್ಯಕ್ತಿತ್ವವಾಗಿದ್ದಾರೆ ಈ ಮನಮೋಹನ್ ಸಿಂಗ್ರವರು. ಇವರು ಪ್ರಧಾನಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಗೊತ್ತಿರಬಹುದು, ಒಳ್ಳೆಯ ಒಂದು ವ್ಯಕ್ತಿಯಾಗಿದ್ದರು. ಎಲ್ಲ ಸಮಯದಲ್ಲೂ ಕೂಡ ಒಳ್ಳೆಯ ನಮು ನಗುಮುಖದಿಂದ ವರ್ತಿಸಿದಂತಹ ಒಂದು ವ್ಯಕ್ತಿತ್ವವಾಗಿದ್ದರು. ಎಲ್ಲ ಪಕ್ಷದವರಿಗೂ ಕೂಡ ಒಳ್ಳೆಯ ಅಭಿಪ್ರಾಯವಿರುವಂತಹ ಒಂದು ವ್ಯಕ್ತಿಯಾಗಿದ್ದಾರೆ ಇವರು. ಇವರು ಪ್ರಧಾನಮಂತ್ರಿಯಾಗಿದ್ದಾಗ ಡಾಕ್ಟರ್ ಅಬ್ದುಲ್ ಕಲಾಂರವರಾಗಿದ್ದರು, ಭಾರತದ ರಾಷ್ಟ್ರಪತಿಯಾಗಿದ್ದದ್ದು. ಇಬ್ಬರು ಕೂಡ ಒಳ್ಳೆಯ ಸಹನೆ ಇರುವಂತಹ, ಒಳ್ಳೆಯ ವ್ಯಕ್ತಿತ್ವ ಅಥವಾ ಒಳ್ಳೆಯ ಸ್ವಭಾವವಿರುವಂತಹ, ಗುಣನಡತೆ ಇರುವಂತಹ ಇದ್ದಂತಹ ಒಂದು ಇಬ್ಬರು ವ್ಯಕ್ತಿತ್ವಗಳಾಗಿದ್ದರು ಈ ಮನಮೋಹನ್ ಸಿಂಗ್ರವರು ಮತ್ತು A P J Abdul Kalam ಕಲಾಂರವರು. ಹಲವಾರು ಪಿಕ್ಚರ್ಗಳಲ್ಲಿ, ಹಲವಾರು ಫೋಟೋಗಳಲ್ಲಿ ನಾವು ಕಂಡಿದ್ದೇವೆ. ಈಗಿನ ಪ್ರಧಾನಮಂತ್ರಿಯಾಗಿರುವಂತಹ ನರೇಂದ್ರ ಮೋದಿರವರೊಂದಿಗೆ, ನರೇಂದ್ರ ಮೋದಿರವರು ಕಾಂಗ್ರೆಸ್ ಪಕ್ಷವಲ್ಲ, ಅವರು ಬಿ ಜೆ ಪಿ ಪಕ್ಷದವರಾಗಿದ್ದಾರೆ, ಬಿ ಜೆ ಪಿ ಪಕ್ಷದ ನೇತಾರರಾಗಿದ್ದಾರೆ. ಆ ಬಿ ಜೆ ಪಿ ಪಕ್ಷದಲ್ಲಿರುವಂತಹ ತನ್ನ ವಿರೋಧದಲ್ಲಿರುವಂತಹ ಒಂದು ವ್ಯಕ್ತಿಯೊಂದಿಗೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿದಂತಹ ಒಂದು ವ್ಯಕ್ತಿತ್ವವಾಗಿದ್ದಾರೆ ಈ ಮನಮೋಹನ್ ಸಿಂಗ್ರವರು. ಯಾವುದೇ ರಾಜಕೀಯ ಭೇದ ಭಾವಗಳು ಯಾವುದೇ ರೀತಿಯಲ್ಲೂ ಕೂಡ ಇರದೆ ಒಳ್ಳೆಯ ರೀತಿಯಲ್ಲಿ ವರ್ತಿಸಿದಂತಹ ಒಂದು ವ್ಯಕ್ತಿತ್ವವಾಗಿದ್ದಾರೆ ಮನಮೋಹನ್ ಸಿಂಗ್ರವರು. ಈ ಪಿಕ್ಚರ್ಗಳಲ್ಲಿ ನಾವು ಕಾಣುವಂತೆಯೇ ಮೋದಿರವರೊಂದಿಗೂ ಮತ್ತಿತರ ಎಲ್ಲ ರಾಜಕಾರಣಿಗಳೊಂದು ಒಂದಿಗೆಯೂ ಒಳ್ಳೆಯ ರೀತಿಯಲ್ಲಿ ವರ್ತಿಸಿದಂತಹ ಒಂದು ಉತ್ತಮ ಮಾದರಿಯುತ ಪುರುಷರಾಗಿದ್ದಾರೆ ಈ ಮನಮೋಹನ್ ಸಿಂಗ್ರವರು. ರಾಜಕೀಯ ಜೀವನದಲ್ಲಿ ಎಲ್ಲ ರಾಜಕೀಯ ನಾಯಕರಿಗೂ ಕೂಡ ಒಂದು ಇನ್ಸ್ಪೈರ್ ಆಗುವಂತಹ ಒಂದು ವ್ಯಕ್ತಿಯಾಗಿದ್ದಾರೆ ಈ ಮನಮೋಹನ್ ಸಿಂಗ್ರವರು. ಇವರು ರಾಜ್ಯಸಭೆಯಲ್ಲೂ ಲೋಕಸಭೆಯಲ್ಲೂ ಎಲ್ಲ ರೀತಿಯಲ್ಲೂ ಕೂಡ ಅವರು ಪಾಲ್ಗೊಂಡಂತಹ ಇವರ ಸಾನ್ನಿಧ್ಯವು ಇದೆ ಎಂಬುದರಲ್ಲಿ ನಿಸ್ಸಂಶಯ. ಇವರು ತನ್ನ ಯೌವನ ಕಾಲದಲ್ಲಿಯೇ ರಾಜಕೀಯಕ್ಕೆ ರಾಜಕೀಯಕ್ಕೆ ಕಾಲಿಟ್ಟಿದ್ದರು. ಹೀಗೆ ಮನಮೋಹನ್ ಸಿಂಗ್ರವರ ಕುರಿತು ಹೇಳುವುದಾದರೆ ಹಲವಾರು ವಿಷಯಗಳಿದೆ. ನಾನು ಇಂದಿನ ವಿಡಿಯೋದಲ್ಲಿ ಹೇಳಿದ್ದು ಇಷ್ಟೇ. ಶಾಲಾ ಕಾಲೇಜಿನ ಮಕ್ಕಳಿಗೂ ಮತ್ತಿತರ ಸರ್ಕಾರಿ ಉದ್ಯೋಗಸ್ಥರಿಗೂ ಕೂಡ ನಾಳಿನ ದಿನದಲ್ಲಿ ರಜೆ ಇರಲಿರುವ ಎಲ್ಲ ರೀತಿಯ ಸಾಧ್ಯತೆಗಳಿದೆ. ಎಲ್ಲರೂ ಕೂಡ ಬಾಕಿ ಇರುವ ಕಮೆಂಟ್ ಬಾಕ್ಸ್ಗಳಲ್ಲಿ ಕೇಳಿದರು. ಸರ್ಕಾರವು ಇಷ್ಟರವರೆಗೂ ಕೂಡ ರಜೆಯನ್ನು ಘೋಷಿಸಲಿಲ್ಲ, ಆದರೆ ಘೋಷಿಸುತ್ತದೆ ಎಂಬುದರಲ್ಲಿ ನಿಸ್ಸಂಶಯ. ಯಾಕಂದರೆ ಕರ್ನಾಟಕದ, ನಾನು ಹೇಳಿದಂತೆ ಕರ್ನಾಟಕದ ಕೃಷ್ಣರವರು, ಪಾ ಮಾಜಿ ಮುಖ್ಯಮಂತ್ರಿಯಾದಂತಹ ಕೃಷ್ಣರವರು ನಿಧನರಾಗಲೇ ಆದಾಗಲೇ ಕರ್ನಾಟಕ ಇಡೀ ರಜೆ ನೀಡಲಾಗಿದ್ದು, ಇದೀಗ ಭಾರತದ ಮಾಜಿ ಪ್ರಧಾನಮಂತ್ರಿಯಾದಂತಹ ಪ್ರಧಾನಮಂತ್ರಿಯೇ ನಿಧನರಾದಾಗ ಯಾವ ರೀತಿಯಲ್ಲೂ ಕೂಡ ಅದು ರಜೆ ಸಿಗ್ ಸಿಗುತ್ತದೆ ಎಂಬುದರಲ್ಲಿ ನಿಸ್ಸಂಶಯ. ಇಷ್ಟು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ. ಬರುವ ವಿಡಿಯೋದಲ್ಲಿ ಕಾಣೋಣ.